ಬಾರಿಯ ಕಂಡಾಯವಂತೆ ಬಸವನ ಪರಿಮ್ಯಾಲವಂತು.
ಸಿದ್ದಯ್ಯ ಸ್ವಾಮಿ
ಕಂದಾಯದ ಒಡೆಯ
ದಯ
ಮಡಿಕೇರಿ ತಾಲೂಕು ಅಗಳೆ ಹಂಸಪುರ ಅಗಳೆ ಸಾಲಿಗ್ರಾಮ ಕಡ್ಕೋರೆ ಚಂದ್ರಗಾಲ ಕಾವೇರಿ ಬಂದಂತ ನದಿಯ ಪಕ್ಕದ ಮನೆಗೆ ಅಪ್ಪಣೆಯೇ ಕೈಲಾಸ ಸಂಗಮೇಶ್ವರನ ಗದ್ದಿಗೆ ಕಡುಗೋಲ ಚಪ್ಪಾಜಿ ಚನ್ನ ಗೋಪೀರ ಆವಳ್ಳಿ ಸ್ವಾಮಿಗಳು
ಪಾದಕವಾಗಲಪ್ಪ ಸಿದ್ದಯ್ಯ ಸ್ವಾಮಿ.
ಪರ ಪರ ವಸ್ತು ಪವನ ಮೂರ್ತಿ ಅಖಂಡ ಮಹಿಮಾ ಅಲ್ಲಮ ಪ್ರಭು. ಧರೆಯ ಮೇಲೆ ಸ್ವಾಮಿಯವರು ಅರಿತಕ್ಕಂತ ಸಮುದ್ರದಲ್ಲಿ ತಾವರೆ ಹೂವಿನಲ್ಲಿ ಉದ್ಭವ ಆದ ಜ್ಯೋತಿ ಸ್ವರೂಪನಾಗಿ ಜ್ಯೋತಿ ಸ್ವರೂಪನಾಗಿ ಉದ್ಭವ ಆಗಿ ದಡೆಯ ಮೇಲೆ ಬಂದು ನಿಂತ್ಕೊಂಡ್ರು.
ಆಹಾ
ಆ ಶಿಲಾಯುಗದಲ್ಲಿ ಆದಿಮಾನವರಲ್ಲಿ ಆ ಸ್ವಾಮಿಗಳಿಗೆ ಜ್ಯೋತಿ ಸ್ವರೂಪನಾಗಿ ಬಂದು ನಿಂತ್ಕೊಂಡಕ್ಕೆ ಧರೆಗೆ ದೊಡ್ಡವರು ಅಂತ ನಾಮಕರಣ ಮಾಡ್ತಂತೆ ಶಿಲಾಯುಗದಲ್ಲಿ ಆದಿಮಾನವರಲ್ಲಿ.
ಹೌದಪ್ಪ.
ಸ್ವಾಮಿಯವರು ಆ ಶಿಲಾಯುಗದಲ್ಲಿ ಆದಿಮಾನವರ ಗುಂಪಿನಲ್ಲಿ ಸ್ವಾಮಿಗಳು ಬರಬೇಕಾದ್ರೆ ಈ ಸ್ವಾಮಿಗಳು ಎಷ್ಟು ಶುದ್ಧವಾಗಿ ಕಾಣ್ತಾ ಇದ್ದಾರೆ ಅಂತ ಹೇಳಿದ ಮೇಲೆ ಇವು ಶುದ್ಧ ಆದ್ಮೇಲೆ ನನ್ನ ಜನ್ಮನ ಸಿದ್ಧಪಡಿಸ್ಕೋಬೇಕು.
ಆಹಾ ಹೌದು. ಆಹಾ ಹೌದು.
ಸಿದ್ಧನಾದ ಮೇಲೆ ಸಿದ್ಧನ ತಕ್ಕ ಬಿರುದು ಬಿಕ್ಕ ಲಾಂಛನಗಳಿರ್ಬೇಕು ಅಂತ ಸ್ವಾಮಿಗಳು ತಿಳ್ಕೊಂಡು ಸ್ವಾಮಿ ಅಷ್ಟಕ್ಕೊಳಗದಕ್ಕಂತೆ ಅಷ್ಟಲಾಗದ ಎಡಗೈಯಲ್ಲಿ ಕಂಡು ಸುತ್ತಾಸರ ಕಟ್ಟು ಎಡಗಾವಿ ಸುಗಾವಿ ಒಂದಲ್ಲ ಎರಡಲ್ಲ ಮೂರಲ್ಲ ಐದಲ್ಲ ಎಪ್ಪತ್ತೇಳು ಸ್ವಾಮಿ ಸ್ವಾಮಿ
ಹೌದಪ್ಪ. ಆಹಾ
ಬಟ್ಟೆ ಮರದ ಕಂಡಾಯ ಮೇಲೆ ಜ್ಯೋತಿ. ನೋಡುವ
ಸಿದ್ದಯ್ಯ ಸ್ವಾಮಿ.
ಸ್ವಾಮಿ, ಧರೆಗೆ ದೊಡ್ಡವರು ಯಾವಾಗ ಆ ಗುಂಪಿನಲ್ಲಿ ಬರಬೇಕಾದ್ರೆ ಈ ಶಂಕರ ಮೋನೆ ಸ್ವಾಮಿಯವರು ಕತ್ತಲ ರಾಜ್ಯಕ್ಕೆ ಸ್ವಾಮಿಗಳು ಬರ್ತಾ ಇರುವಂತೆ.
ಆಹಾ. ಹೌದು. ಆಹಾ.
ಅಂಧಕಾರದ ಶೂನ್ಯದಲ್ಲಿರ್ಬೇಕಾದ್ರೆ ಪ್ರಪಂಚವೆಲ್ಲ ಕತ್ತಲೆಯಂತೆ.
ಹೌದು.
ಈ ಧರೆಗೆ ನಾನೇನಾದ್ರೂ ಕೊಡುಗೆ ಕೊಡ್ಬೇಕಲ್ಲ ಅಂತೇಳಿ ಧರೆಗೆ ದೊಡ್ಡವರು, ಅಯ್ಯ ಕತ್ತಲ ರಾಜ್ಯಕ್ಕೆ ನಮ್ಮ ಸ್ವಾಮಿಯವರು ದಯ ಮಾಡುತ್ತಾರೆ.
ಹೌದು.
ರಾಜನ ಒಳಗೆ ಭೂಮಿಯ ಬೆಳಕು ಮಾಡಬೇಕು ಅಂತೇಳಿ ಸ್ವಾಮಿಗಳು ಗಿಡಗಳು ಯಾತ್ರೆಗಳು ಗಿಡವಾಗಿ ಬೆಳೆಸಿ ಕಾಯಿ ಯಾತ್ರೆಗಳು ಎಣ್ಣೆಯ ಮಾಡವರು ಒಂದು ಸೊಟ್ಟ ಮಾಡಿ ತಾಲಿ ಬಟ್ಟೆ ಅರಿದು ಬಟ್ಟಿಯ ಮಾಡವರು ಮುಖೆ ಹೊಡೆದು ಸಲವೆಗಳಿಂದ ಮಾಡಿ ಕತ್ತಲಾಗಿದ ರಾಜ್ಯವ ಬೆಳಕು ತಂದುಕೊಟ್ಟದಕ್ಕೆ ಸ್ವಾಮಿ ಪರಂಜ್ಯೋತಿ ಅಂತ ಸ್ವಾಮಿ ನಾಮಕರಣವಾಯಿತು. ಸ್ವಾಮಿ, ಹಾದಿ ಒಳಗೆಲ್ಲ ಜ್ಯೋತಿ, ಬೀದಿ ಒಳಗೆಲ್ಲ ಜ್ಯೋತಿ, ಮನೆಯಲ್ಲೂ ಜ್ಯೋತಿ, ಮೂವರು ಮನೆಯಲ್ಲೂ ಜ್ಯೋತಿ, ನಾಲ್ಕು ಮನೆಯಲ್ಲೂ ಜ್ಯೋತಿ, ಅರವರ ಮನೆಯ ಜ್ಯೋತಿ, ಎಲ್ಲರ ಮನೆಯ ಜ್ಯೋತಿ, ಸತ್ತ ಮನೆಗೂ ಜ್ಯೋತಿ ಆದೆ, ಎತ್ತ ಮನೆಗೂ ಜ್ಯೋತಿ ಆದೆ ಸಿದ್ದಯ್ಯ. ಜ್ಯೋತಿ. ಇನ್ನಿಟ್ಟು ಅಂತ ಹೇಳಲ್ಲ.